ರಾಜ ನಿನ್ನ ಮಾರಿ ಮಣ್ಣಾಗ ಗಡಗ್ಲಿ. ಎಂತ ಚಂದ ಊರಾಗ ನೆಮ್ಮದಿ ಆಗಿದ್ವಿ. ಒಂದ್ ಜಾಗ ತಗೊಂಡಿದ್ವಿ, ಇನ್ನೇನ್ ಮನಿ ಕಟ್ಬೇಕು ಅಂತಿದ್ದೆ. ಅತಿ ಆಸೆ ಗತಿ ಗಳಿಸುತ್ತ. ಬೆಂಗ್ಳೂರ್ ಬೆಂಗ್ಳೂರ್ ಅಂತ ಹೇಳಿ ಬೆಂಗ್ಳೂರ್ ಕರ್ಕೊಂಬಂದ ತಲೆ ಮ್ಯಾಗ ತಟ್ ಹಾಕೊಂಡ್ ಕುಂತಿ ನೋಡು. ಮನೆ ಬರ ಎಲ್ಲಾ ಅನುಭವಿಸ್ಬೇಕಲ್ಲ, ಇದ್ದಿದ್ನೂ ಮಾರ್ಕೊಂಡ್ ಹೋಗೋ ಪರಿಸ್ಥಿತಿ ತಂದಿಟ್ಟಿ. ಮಂದಿ ಮುಂದ್ ಮಕಾರ ಹೆಂಗ್ ತೋರ್ಸುದ? ನನಗ ನನ್ ಕಂಜೂಸ್ ಕಂಜೂಸ್ ಅಂತ ಇಟ್ಟಿಟ್ ಹಾಕಕತ್ತಿದ್ಲ ಹೊಟ್ಟಿಗೆ. ಹೇಳಾಕತ್ತಾನ ಇಟ್ ಹಾಕ್ವಾ ಇಟ್ ಹಾಕ್ವಾ ಅಂತ. ಇಟ್ ಹಾಕೊಂಡು ಇಟ್ ಹಾಕೊ. ಈಗ ನೋಡ ಅವ್ರ ಆರಾಮ ಎಸಿ ರೂಮ್ನಾಗ ಕುಂತಾರ, ನಮ್ ಫ್ಯಾನ್ ತಿರ್ಗೋತ ಕುಂತೀವಿ ಇಲ್ಲ ಮಂಗ್ಯಾನಂಗ.
ಎಷ್ಟಾರು ಬರ್ಕೋತಿ, ಹೊಟ್ಟೆ ಹಶಾಕತೈತಿ, ಹೋಗಿ ಏನಾರು ತಿನ್ನಕ್ ತೊಗೊಂಬರೋಗ.
ತಿನ್ನಾಕ ಎಲ್ಲಿ ತರ್ಲಿ? ಒಳಗ ಅಡ್ಗಿ ಮನ್ಯಾಗ ಬಂದ್ ನೋಡುವ ಏನ್ ಬಿದ್ದಾವ. ಎರಡ್ ಕೊಡ್ತಿ ಟಮಾಟಿ, ಒಂದ್ ಬದನಿಕಾಯಿ, ಒಂದ್ ಬಟಾಟಿ. ಇಟ್ರೊಳಗ ಏನ್ ಮಾಡ್ಲಿನ ನಾನ ಹೊಟ್ಟೆ ಹಸದ್ ಒಂದ್ ಗ್ಲಾಸ್ ನೀರ್ ಕುಡ್ದು ಕೂತು ಸಾಕ್ ಸಾಕಾಗ್ಬಿಡ್ತೀನಿ ರಾಜಪ್ಪ. ಹೊಟ್ಟೆ ಎದ್ದೋಗಲ್ಲಿ ಬೆಲ್ಲ ಹಾಕಕತ್ತೈತಿ, ಯಾರು ಬಂದಾರ ನೋಡ.
ಯಾರವ ನೀರು ಮಾಡ್ತೀನಿ, ಬಂದ್ ನೀರು.
ರಾಜಾ ಮತ್ತೆಲ್ಲಿ ಆರಾಮದಿಲ್ಲ
ಮಾವ ಆರಾಮದಿರಿ ಮಾವ.
ಅಂತ.
ಬಂದಿದ್ದು ಭಾರಿ ಮಾಡ್ದಿ.
ಯಾಕೊಲೆ ಲುಬ್ಬ ಚಪ್ರಸಾಗತ್ತೆ ಎಮ್ಮೆ?
ಏನಿಲ್ಲ, ಫೋನ್ ಅದು ಮಾಡಬೇಕು ಮತ್ತು.
ಏ ಫೋನ್ ನಾ ಹಂಗ ಶನಿ ಇದ್ದಂಗ ನಾ ಒಮ್ಮೆ ಹೊಕ್ಕೊಂಬಿಡೋ ಮಗನೇ ಮನಿ ಫೋನ್ ಮಾಡಿ ಟಪಲ.
ಏ ಮಾವ,
ಇಲ್ಲೇ ಕಳುವಿದ್ರೆ ಹೆಂಗೆ?
ಸೌಂಡ್ ಮಾಡಬೇಡ, ಇಲ್ಲಿ ಹೊಡಿತಾರ ಹೊಡಿತಾರ, ಸೌಂಡ್ ಮಾಡಂಗಿಲ್ಲ ಇಲ್ಲಿ. ಭಾಳ ನಿಧಾನಕ್ಕೆ ಮಾತಾಡ್ಬೇಕ, ಬೆಂಗಳೂರು ಐತಿ ಅದ. ಇದ್ಯಾರು ಕೇಳಿಸ್ತೈತಿ?
ಮತ್ತೆ ಒಲೆ ಮತ್ತೆ ಮಾತಾಡ್ಬೇಕು ಜೋರಾಗಿ ಮಾತಾಡೋದು ಮಾತಾಡ್ತಾನ ಸೊಕಾಸ್ ಮಾತಾಡೋದು.
ಮಾವ ಬಂದಾರ,
ಹಾ ಬನ್ನಿರಿ.
ಮಾವ ಬಂದಾರ.
ಯಾವಾಗ ಬಂದ್ರಿ?
ಈಗ ಬಂದೇವ, ಆರಾಮದೇ?
ಹ್ಮ್, ಭಾಳ ಆರಾಮದೇನ್ರಿ. ನನ್ನ ಆರಾಮ ಹೆಂಗ್ ಕೇಳ್ತೀರಿ ಕೇಳ್ರಿ.
ಹೌದೌದು, ಭಾಳ ಆರಾಮ ಇಟ್ಟೇನ್ರಿ ಮಾವ, ಭಾರಿ ಭಾರಿ.
ಭಾಳ ಪಿಂಡ್ರಿ ಮಗನ ತೊಡಿ ನೋಡ ನೀನ್ ನಾವು ಚಾಪ್ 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 ಚಾಪಲ ತಗೋ ಹೊಡೆದ್ಬಿಡು.
ಇಲ್ಲ, ಖುಷಿಗೆ ತಡ್ಕೊಳಕ್ ಆಗ್ಲಿಲ್ಲ ನನಗ, ಅದಕ್ಕ ನನ್ನ ಹೆಂಡತಿಗೆ ಭಾರಿ ಆರಾಮ ಇಟ್ಟಿನ ಮಾಮ.
ಹೌದಲ್ಲ, ಗೊತ್ತಾಗತ್ತೆ ನೋಡು ಯಾವ.
ಮೈ ತುಂಬಾ ಬಂಗಾರ ಮಾಡ್ಸನ್ರಿ ಬೆಂಗಳೂರ್ ಬಂದ್ಮ್ಯಾಗ. ಒಳಗ್ ಮುಚ್ಚಿಟ್ಟನ್ರಿ ಇದ್ರಾಗ.
ಹೌದಲ್ಲ?
ಇದೊಂದ್ ಹಾಕೊಂಡೇನ್ ನೋಡ್ರಿ.
ಬಂಗಾರ ಮಾಡ್ಸ್ಯಾನ ಮುಚ್ಚಿಟ್ಟೆ.
ಹಾ ರೀ, ಇಲ್ಲಿ ಕಳ್ಳರು ಕಾಕಡ್ರ ಕಾಟ ಜಾಸ್ತಿ ಅಲ್ರಿ, ಅದಕ್ಕ ಮುಚ್ಚಿಟ್ಟೆ.
ಹಾಂ, ಚಲೋ ಮಾಡಿದೆವ, ಚಲೋ ಮಾಡಿ, ಬುದ್ಧಿ ಚಲೋ ಐತಿ.
ನೀ ಯಾವತ್ತರ ಮಾಡ್ಸಿದೆ ನಿಂಗ? ನಾನು ನೋಡಿ ಹೆಂಗೆ ಮಾಡ್ಸೀನಿ, ಹೆಂಗೆ ಹೇಳಕತ್ತಾಳ ನನ್ನ ಹೆಂಡತಿ.
ನಾನು ನನ್ನ ಹೆಂಡತಿ ಮಾಡ್ಸಿಲ್ಲ, ಮಂದಿ ಹೆಂಡ್ರಿಗ ಭಾಳ ಮಾಡ್ಸಿಲ್ಲ.
ಹಾ
ಹಂಗಲ್ರಿ, ಅದು ಅವ್ರಿಗೆ ಯಾರು ಯಾವ್ದು ಇಷ್ಟ ಇರ್ತೈತೆ ಅವ್ರು ಕರ್ಕೊಂಡು ಹೋಗಿ ಅಂಗಡಿ ತೋರಿಸ್ರಿ ಇದು ಹೋಲ್ ಬಿಡ್ಲಿ, ಊರಿಂದ ಬಂದೀನಿ, ಹೊಟ್ಟೆ ಹಸ್ದು ಬಿಟ್ಟದ ನನಗೆ.
ಹಂಗಲ್ಲ ಯಪ್ಪ.
ನೀ ಯಾವಾಗರೇ ಊಟ ಮಾಡ್ಕೊಂಡ್ ಬಂದಿರ್ತಿ, ಹೊಟ್ಟೆ ಹಸ್ಕೊಂಡ ಬಂದಿರ್ತಿ, ನಡ್ಕೊಂಡ ಬಂದಿರ್ತಿ, ಗೊತ್ತೈತ್ಲ?
ಹ್ಞೂ ಅಪ್ಪ, ಅದಕ್ಕೆ ಊಟಕ್ಕೆ ಏನ್ರ ಒಂದು ಸ್ವಲ್ಪ
ರಾಣಿ,
ಏನ ಏನ್ರಿ?
ಇಲ್ಲ ಸ್ವಲ್ಪ ಹಿಂಗೆ ಆಕೈತಿ. ಏನಿಲ್ಲ, ಮಾವ ಬಂದರು ಫ್ರೈ ಮಾಡ್ಬಿಡು.
ಫ್ರೈ ಏನ್ ಫ್ರೈ ಮಾಡ್ಬೇಕು?
ಹಾಂ, ಆಲ್ರೆಡಿ ಫ್ರೈ ಆಗೈತಿ, ಆಗೈತಿ, ಫ್ರೈ ಆಗೈತಿ.
ಹಾ ಮತ್ತ
ಬಿರಿಯಾನಿ ಮಾಡ್ಬಿಡು. ಬಿರಿಯಾನಿ ಇವತ್ತು ಕಟ್ಟದ್ ಬಿಡುನು, ಅದು ಚರ್ ಚೂರ್ ಅನ್ಬೇಕು, ಹಂಗೆ ಹಂಗೆ ಮಾಡಿಬಿಡು.
ನಾವು ಆಮ್ಲೆಟ್ ಅಲ್ಲಿ ಅದು ಚಾರ್ ಚೂರನ ಬಿರಿಯಾನಿ ಒಳಗೆ ಚಾರ್ ಚೂರು ಅಂತ.
ಹೆಂಗ ಅನ್ಬೇಕಪ್ಪ ರಾಜ?
ಏ ಇಲ್ಲ, ಅದು
ಅನಸ್ತ ಅನಸ್ತ
ಏ ಬಿಡ,
ಇಲ್ಲ, ಹೋಗ.
ಮಾಡ್ಕೊಬಾರ್ದು.
ಭಾರಿ ಭಾರಿ ಮಾಡ್ತಾಳ ನನ್ನ ಹೆಂಡತಿ ಅಡ್ಗೆ.
ಇವ್ರು ಅದನ್ನ ಮಾಡಿ ಇದನ್ನ ಮಾಡತ್ತಾನ. ಮನ್ಯಾಗ ನೋಡ್ರಿ ಏನ್ ಒಂದೂ ಇಲ್ಲ. ಇದಂದ್ರು ಖಾಲಿನ ಐತಿ ಕುಕ್ಕರ್ದಾಗ ಅನ್ನ.
ಏನು ಹುಚ್ಚು ಹುಡುಗಿಲಿ ಅದು, ನಾ ಇಲ್ಲಿ ಕುಂತೀನಿ ನಿನ್ಗೆ ಹಿಂಗೆ.
ಪ್ರೀತಿ ಪ್ರೀತಿ ಭಾಳ ಪ್ರೀತಿ ಇತ್ತಲ್ಲ ಮೇಲೆ. ಕ್ಷಮಿಸಿ, ಹಂಗೆಲ್ಲ ಫ್ಲೋಲಿ ಹೆಂಡತಿ ಪ್ರೀತಿ ಜಾಸ್ತಿ ಆಗಿ ಹಿಂಗೆಲ್ಲ ಆಕೈತಿ ಮಾವ. ಅದಕ್ಕೆ
ಮಾಡ್ತಾಳ ಇಲ್ಲೇನ?
ಮಾಡ್ತಾಳೆ.
ನಾ ಮೊದಲ ಶುಗರ್ ಪೇಷಂಟ್ ಅದೀನಿ, ನನಗೆ ಹೊತ್ತು ಹೊತ್ತಿ ಗುಳಿಗೆ ತೊಗೋಬೇಕು, ಇಂಜೆಕ್ಷನ್ ತೊಗೋಬೇಕು, ಊಟ ಬೇಕಲೇ ನನಗೆ. ಅವಸರ ಮಾಡ್ರಲ್ಲ ಒಂದ್ ಜರ.
ಫ್ರೈ ಆತನ ಆಗ್ಲಾಕತ್ತೈತಿ.
ಏನೋ ಮಾತಾಡವಳ ಒಳಗಿದ್ದು ಗಪ್ ಚುಪ್ ಅಂತ.
ಅಂದ್ರು ಅಷ್ಟೊಂದು ಇನ್ವಾಲ್ವ್ ಆಗ್ಬಿಟ್ಟಾಳೆ. ಒಗ್ಗರಣೆ ಹೆಂಗೆ ಹಾಕ್ಬೇಕು, ಅಕ್ಕಿ ಹೆಂಗೆ ಹಾಕ್ಬೇಕು, ಚಿಕನ್ ಹೆಂಗೆ ಹಾಕ್ಬೇಕು, ಮಟನ್ ಹೆಂಗೆ ಹಾಕ್ಬೇಕು, ಅಷ್ಟೊಂದು ಯೋಚನೆ ಮಾಡಿ ಮಾಡಕತ್ತಾಳಕಿ. ಏ
ಚಿಕನ್ ಮಟನ್ ಸೇರಿಸಿ ಬಿರಿಯಾನಿ ಇದು ಗುಳಿಗೆ ತಗೋಬೇಕ ನಿನ್ನವನ ಹೊಟ್ಟೆ ಸುತ್ತ ಇಂಜೆಕ್ಷನ್ ಕೊಟ್ಟಾರ.
ಹೆರಿಗೆ ಅದು ಏನಾರ ಆಗ್ಬೇಕಾಗಿತ್ತನ?
ಅಲ್ಲಲೇ, ಅವು ಶುಗರ್ ಇಂಜೆಕ್ಷನ್ ಬಂದಾಗ ಗೊತ್ತೈತೆ ಇಂಜೆಕ್ಷನ್ ನೀನು ಬಂದಾಗ ಗೊತ್ತಾಕತಿ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಊಟ ಕೇಳು.
ರಾಣಿ
ರೆಡಿ ಮಾಡಾಕ ತಡಿ.
ಯಾವ ನಮೂನಿ ಮಾಡ್ತಾಳೆ.
ಯಪ್ಪ ಇಲ್ವ ಯಾಕೆ ನಾವು ಸ್ವಲ್ಪ ಪುರ್ಸತ್ ಹಿಡೀರಿ.
ಮಾಡತ್ತಾರ ಮಾಡತ್ತಾರ, ಹೆಂಗೆ ಮಾಡಾಕ್ತಾರ ಗೊತ್ತೈತೇನ?
ಅವನ ಯಾಕಲೆ ಪಿಂಡ್ರಿ ಮಗನ ಹೊಟ್ಟೆ ಕೊಟ್ಟಂತ
ನಿನ್ನ ಮೇಲೆ ಪ್ರೀತಿ ಐತಿ, ಅದಕ್ಕೆ ಹೇಳ್ಯಾರ ಬರ್ಬೇಕಿತ್ತಲ್ಲ. ನನ್ನ ಕಷ್ಟ ನನಗೆ ಹೊತ್ತು ಉರ್ಯಾಕತೈತಿ ಇಲ್ಲಿ.
ನಿನ್ನ ಹೇಳಿರ ಬರ್ಬೇಕಂತ ಹೇಳಾರ್ದ ಮದ್ವೆಗೆ ಹೋಗ್ತೀನಿ ನಾನು. ನಾನು ಹೇಳಿರೋದೇ ಇಲ್ಲ ಅವ್ರ ಮದ್ವೆಗೆ.
ಅದ್ರ ಹೋಗಿ ಬರೋಣ. ಯಾರ್ದಾರ ಮನಿಗೆ ಹಂಗ ಬರ್ತೀನಿ ಹೇಳಿ ಪಾಳಿ ಟಪಾಲ್ ಹಾಕಿ ಇನ್ನು
ಏನಿಲ್ಲ ರಾಣಿ, ಆತನ
ಹ್ಞೂ ಆಗ್ಲಿಕತ್ತೈತಿ.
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 ಏ ನೋಡಿಲಿ ಸೌಂಡ್ ಸೌಂಡ್ ನೋಡಿಲಿ, ಚುಯ್ ಅಂತದು ನೋಡಲಿ, ಇನ್ನೊಂದ್ಸರಿ ಬತ್ತ ಚುಯ್.
ಗೊತ್ತ ಕೇಳ,
ಭಾರಿ ಗಮ್ಮಂತೈತಿ.
ಗೊತ್ತ ಕೇಳ ನೀನು. ನಾವು ನಮ್ಮ ಮುಸ್ನೆ ನೋಡಿಲ್ಲ ಏನು ನಾವು ಬಿರಿಯಾನಿ
ಹೊಟ್ಟೆ ನೋಡಿ ಹೆಂಗ್ ಬಂದೈತಿ.
ಹೊಟ್ಟಿ ಮೇಲೆ ಕೈ ಆಡಿಸ್ತೀನಿ.
ಬರೇ ಪುಕ್ಸಿಟ್ಟನ ತಿನ್ನೋದು,
ಅದ್ರಾಗಿರೋ ಮಜಾ ಐತಲ್ಲ ಇನ್ನು ಅದು ಇಂಟ್ರೆಸ್ಟೇ ಬೇರೆ. ರೊಕ್ಕ ಕೊಟ್ಟು ತಿನ್ನೋದ್ರಾಗ ಮಜಾ ಇರಲ್ಲ ಅದು.
ಬರೇ ಪುಕ್ಸಿಟ್ಟಿನ. ಅಲ್ಲಿಂದ ಬೆಂಗಳೂರಿಗೆ ಯಾರಿಗಾದ್ರೂ ಫೋನ್ ಮಾಡೋದು, ಬರೋದು, ಸರ್ಯಾಗಿ ಹೊಡಿಯೋದು, ಹೋಗೋದು.
10 ಮಣಿಗೆ ನಾ 3 ರೂಪಾಯಿ.
ಇವತ್ತು ನಿನ್ಗೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಮಾವ, ಹೊರಗಡೆ ಕರ್ಕೊಂಡು ಹೋಗ್ತೀನಿ.
ಏಯ್ ಮಾಡಕತ್ತಾಳಲ್ಲ, ಕೇಳ ಕೇಳ ಕರೆದ್ರ ಕರೀಕಿನ
ಇಲ್ಲ, ಸ್ವಲ್ಪ ಲೇಟ್ ಆಕೈತ್ಲೆ, ರುಚಿಯಾಗಿ ಮಾಡ್ಬೇಕಲ್ಲ, ರುಚಿಯಾಗಿ ಮಾಡ್ಬೇಕಲ್ಲ, ಅದಕ್ಕೆ ಲೇಟ್ ಆಕೈತಿ. ಒಂದು ಕೆಲಸ ಮಾಡೋನು, ಹೊರಗಡೆ ಹೋಗೋನು, ದೊಡ್ಡ ದೊಡ್ಡ ಹೋಟ್ಲ್ಗಳದಾವ, ಒಳಗೆ ನುಗ್ಗುನು, ಏನೇನು ಇರ್ತಾವ ಲಿಸ್ಟ್ ನೋಡ್ಕೊಳ್ಳೋನು, ಬಾರ್ಸಿ ಬರೋನು. ಬರುವಾಗ ದುಡ್ಡು ನೀನ ಕೊಡ್ಬೇಕ.
ಬಾ. ರೊಕ್ಕನೂ ನಾನ ಕೊಡ್ತೀನಿ, ಎಲ್ಲ ಕೊಡ್ತೀನಿ. ನಾವು ರೊಕ್ಕ ಕೊಡ್ಬೇಕಂತ ನನಗೆ ಕೂಳು ಬೇಕು, ಊಟ ಬೇಕು ಅಷ್ಟೇ.
ಸರಿ, ಹೋಗ್ಬಿಡೋನು.
ನಡಿ.
ಸುಮ್ಮ ಇವೆಲ್ಲ ಆಗಂಗಿಲ್ಲ, BP sugar ಜಾಸ್ತಿ ಬರ್ತೈತಿ.
ಹೋಗ್ಲಿ ಅಪ್ಪ, ನಡಿ ಮತ್ತೆ.
ರಾಣಿ, ಇವತ್ತು ಬೆಂಗಳೂರಲ್ಲಿ ದೊಡ್ಡ ಹೋಟೆಲ್ಗೆ ಹೋಗಿ ಊಟ ಮಾಡಿ ಬಾರ್ಸಿ ಬರೋನು ಬಾ.
ಹಾ ಬನ್ರಿ.
ಊಟ ಮಾಡಿ ಊಟ ಮಾಡಿ ಬಾರಿಸ್ತೀನಿ.
ಊಟ ಊಟ ತಿನ್ನೋದು ತಿನ್ನೋದು
ನಾನು ಫುಲ್ ರೆಡಿ ಆಗ್ಬಿಟ್ಟೇನ್ರಿ, ನಡ್ರಿ.
ನೋಡಿದ್ರ ನನ್ನ ಹೆಂಡತಿ ಹೆಂಗ್ ರೆಡಿ ಆಗ್ಯಾಳ, ಹೆಂಗಿದಾಳೆ.
ಊರಾಗಿದ್ದಾಗ ಬಜಿ ಹಾಕೊಂತ ಮಾರಿ ನೋಡ್ಕೊತ ಕುಂದಿರ್ತಿತ್ತು ಹುಡುಗಿ. ಬಂದಿನ ಯಾವ ನಮೂನಿ ಫರಕ್ ಆಗ್ಯದ?
ಎಲ್ಲ ಬೆಂಗಳೂರು ಮೈಮೇಪ.
ಚೇಂಜ್ ಮಾಡ್ಸಿನ್, ಚೇಂಜ್ ಮಾಡ್ಸಿನ್ ಮಾವ.
ಚಲೋ ಚೇಂಜ್ ಮಾಡಿಸಿಪ್ಪ,
ನಿನಗೆ ಹೇಳ್ತಿದ್ಲೆ ಬೆಂಗಳೂರಾಗ ಹಂಗದನು ಹಿಂಗದನು ಅಂತ ಹೇಳಿ, ಹೆಂಗ್ ರೆಡಿ ಮಾಡ್ಸೀನಿ.
ಚಲೋ ಮಾಡಿಸಿ.
ಬರ್ರಿ ಹೋಗೋಣ.
ರಾಜಪ್ಪ ದೊಡ್ಡ ಹೋಟೆಲ್ಗೆ ಹೋಗುದಾ?
ಹಾ ಹೋಗೋಣ.
ಚಲೋ ದೊಡ್ಡ ಹೋಟೆಲ್, ದೊಡ್ಡ ಕೂಳು ದೊಡ್ಡದಿರ್ಬೇಕು.
ಫುಲ್ ಬಾರ್ಸದ ಇವತ್ತು, ಫುಲ್ ಬಾರ್ಸದ ಇವತ್ತು.
ಚೀಲ ಇಲ್ಲೇ ಇರ್ಲಿ ಪೋ.
ಇಲ್ಲೇ ಇರ್ಲಿ.
ಎಲ್ಲಿ ತಗೊಂಡು ಹೋಗೋದು?
ಸರಿ, ಇದು ಬೇಡ ನನ್ಗ, ಇಲ್ಲೇ ಇರ್ಲಿ. ಸ್ಟೈಲಿಶ್ ಆಗಿ ಹೋಗೋಣ ಬಾ.
ಸ್ಟೈಲಿಶ್ ಅಂದ್ರ
ರಾಜ ಚಂದ ಕಾಣತನಿಲ್ಲ?
ಏ ಭಾರಿ ಕಾಣಕತ್ತಿ, ಭಾರಿ ಕಾಣಕತ್ತಿದ್ದಿ.
ಚಂದ ಕಾಣಕತ್ತಿಲ್ಲ.
ಆ
ಅಲ್ಲ.
ಕೊಡ್ಲಿ ಅನ್ನೋ ಒಂದು ಅದಕ್ಕೆ ಹೊರ ಕರ್ಕೊಂಡು ಹೊಂಟೇನಿ.
ಬಾ ರಾಜ ಈ ಕಡೆ.
ಏ ಹೋಗ ನನ್ನ ಕಡೆ ಬಾ.
ಒಂದ್ ನಿಮಿಷ.
ನೋಡ ಇಬ್ರು ಹೆಂಗದೀವ್, ಹೆಂಗ್ ಕಾಣಿಸ್ತಾತೀವ್
ಹೆಂಗ್ ಕಾಣಿಸಾಕತ್ತೀರಿ ಗೊತ್ತಾ ನಿಮ್ಗೆ? ಹೆಂಗ್ ಕಾಣಿಸಾಕತ್ತೀರಿ?
ಹೆಂಗೆ
ಸೌಜಿ ಖಾನಾವಳಿ ಮುಂದೆ ಬೋರ್ಡ್ ಇರ್ತಾವಲ್ಲ, ಊಟ ರೆಡಿ ಇದೆ ಅಂತ ಈಗ.
ಹೊಟ್ಟೆ ಉರಿ ನಿನಗ ನಮ್ ಜೋಡಿ ಕಂಡ. ಬಾ ರಾಜ ಹೋಗುನು.
ಬಾ.
ಹಾ ನಡಿ. ಆದರ್ಶ ದಂಪತಿಗಳು ಮಕ್ಕಳು.
ಏ ನಿಲ್ಸಿ ನಿಲ್ಸಿ ನಿಲ್ಸಿ, ಇಳೀರಿ ಇಳೀರಿ. ಹೆಲ್ಮೆಟ್ ಅಲ್ರಿ?
ಮನ್ಯಾಗ.
ಮತ್ ಗಾಡಿ ಯಾಕೆ ತಂದ್ರಿ?
ತಿರ್ಗಾಡಕ.
ಈ ತಲೆ ಹರಟೆ ಎಲ್ಲ ಬೇಕಾಗಿಲ್ಲ, ಮೊದ್ಲು ಫೈನ್ ಕಟ್ಬಿಟ್ಟು ಹೋಗಿ.
ಏನ್ ಕಟ್ಬೇಕಂತ?
ರೊಕ್ಕ ರೊಕ್ಕ ಕಟ್ಬೇಕತ್ತ.
ಫೈನ್ ಕಟ್ಬೇಕು.
ಕಾಯಿನ್ ಅಂತ 1 ರೂಪಾಯಿ ಕಾಯಿನ್. ಕಾಯಿನ್ ಎಲ್ಲವ?
ಮೇಡಮ್ ಅವರ ಕಾಯಿನ ಬೇಕನ್ರಿ? ರೊಕ್ಕ 1 ರೂಪಾಯಿ.
ಎಲ್ಲಿಂದ ಬರ್ತಾರಪ್ಪ?
ನಮ್ಮೂರಿಂದ.
ಹೆಲ್ಮೆಟ್ ಹಾಕಲ್ಲ ಅಂದ್ರೆ ಫೈನ್ ಕಟ್ಬೇಕು.
ಏ ನಮ್ಮ ನಿಮಗೇನು ಹೆಲ್ಮೆಟ್ ಬೇಕಲ್ಲ?
ಅವ ಹಾಕೊಂಡಿ ನೋಡು.
ನಾನು ಅಲ್ಲಿಂದ ನೋಡ್ಕೊಂಬಂದೆ, ಇಲ್ಲ ಹಾಕೊಂಡ್ರೆ?
ನೀ ಎಲ್ಲಿ ನೋಡಕತ್ತಿ ಅಲ್ಲಿ ಹಾಕೊಂಡ್ರೆ ಸಾಕಿಲ್ಲ.
No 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 no, full ಹಾಕೊಳ್ಳೇಬೇಕು helmet.
Full ಎಲ್ಲಿ ಮೇಲೆ ಹಾಕೋಬೇಕ? ಏ ಯವ್ವ, ಗಾಡಿ ಹೊಡ್ಯಾಕತ್ತ ಅವ ನಡ್ಬರ್ಕ್ ಕುಂತಾವ. ನಾನು ನನಗೆ ಯಾಕೆ ಬೇಕಾಗೈತೆ ಹೆಲ್ಮೆಟ್?
ಗಾಡಿನ ಓಡ್ಸೋರು ಇಬ್ರೇ ಕೂತ್ಕೋಬೇಕು, ತ್ರಿಬಲ್ ಕೂತ್ಕೊಂಡಿದ್ದೀರಾ, ಅದಕ್ಕೆ ಫೈನ್ ಕಟ್ಟಿ.
ಅಲ್ಲ, ಫೈನ್ ಕಟ್ಟಕ್ಕ ಮತ್ತೆ 3 ಜನ ಇನ್ನೊಬ್ರನ್ನೇನು ಬಿಟ್ಟು ಬರ್ಬೇಕೇನು ಸುಡುಗಾಡಕ್ ಹೋಗಿ?
ಅಣ್ಣ, ನೀವು ಮರ್ಯಾದೆಗೆ ದುಡ್ಡು ಕಟ್ಟಿ ಹೋಗೋಗ್.
ದುಡ್ಡು ಎಷ್ಟವ?
500 ಫೈನ್ ಕಟ್ಬಿಟ್ಟು ಹೋಗಿ.
ಏ ಮಾಮ, ಏ ತಲೆ ಕೆಡ್ಸ್ಕೊಬೇಡ, 500 ರೂಪಾಯಿ ಕೊಟ್ಟು ನಡಿ.
ಹ್ಞೂ ಹ್ಞೂ ಕೊಡ್ರಿ ಕೊಡ್ರಿ
ಹಾ, 500. ಏ ಹಾಕೊಲೆ, ನನ್ನ ಬೆಲ್ಲೆಲ್ಲ 500 ರೂಪಾಯಿ.
500 ಇಲ್ಲಂದ್ರೆ ಈ ಹೆಲ್ಮೆಟ್ ಅದು ಕೊಡ್ರಿ.
ಕೊಡ್ರಿ ಕೊಡ್ರಿ, ಇಲ್ಲ ಫೋಟೋ ತಗೋತೀನಿ.
ಹಲೋ, ಹೆಲ್ಮೆಟ್. ಏ ಏ ದುಡ್ಡು ಕೊಡ್ಬೇಕಿಲ್ಲಿ?
ಹಾಂ,
ಏ ದುಡ್ಡು ಕೊಡು. ಏ 2 ನಿಮಿಷ ದುಡ್ಡು ತೊಗೊಂಬರ್ತೀನಿ. ಏ ಮಾವ ಬಾನಿ.
ಅವರಲ್ಲಿ ಬರ್ತಾರೆ.
ಏ ಮಾವ ಓಡ್ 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 ಓಡು, ಎಲ್ಲಿ ನೋಡಿದ್ರೆ ತಪ್ಸ್ಕೊತೀಯ, ಬಾ.
ನೀವೆಲ್ಗೋದ್ರೂ ಫೋನ್ ಹಚ್ಚಿದ್ರೆ ಫೈನ್ ಬಂದು ಬಿದ್ದೇ ಬೀಳುತ್ತೆ.
ಇವತ್ತೇನು ವರ್ಕೇ ಆಗ್ತಿಲ್ವಲ್ಲ ಇವ್ರೆ. ಹಾಂ, ಇವತ್ತು ಹಾಕೊಂಡಿರೋ ಪ್ಲಾನ್ ಪ್ರಕಾರ ಇದೇ ಏರಿಯಾದಲ್ಲಿ 2-3 ಗಾಡಿಗಳಿದೆ. ಹಾಂ, ಅದು ನಮ್ಗೆ ಸಿಕ್ಬಿಟ್ರೆ ನಮ್ಮ ಕಂಪ್ಲೀಟ್ ಟಾರ್ಗೆಟ್ ರೀಚ್ ಆಗ್ತೀವಿ. ಬಟ್ ಯಾವುದು ರೀಚ್ ಆಗ್ತಿಲ್ವಲ್ಲ.
ಸರ್ ಸರ್ ಸರ್, ಇವತ್ತೇನಾದರೂ ಒಂದು ಮಾಸ್ಟರ್ ಪ್ಲ್ಯಾನ್ ಹುಡುಕ್ಲೇಬೇಕು.
ಪಕ್ಕಾ ಮಾಡಲೇಬೇಕು, ಇಲ್ಲಾಂದ್ರೆ ಸಂಜೆ ವರ್ಕೌಟ್ ಆಗಲ್ಲ ನಮಗೆ.
ಬೇಗ ಬೇಗ ಬೇಗ, ಟೈಮ್ ಇಲ್ಲ ನಮಗೆ.
ಲೊಕೇಶನ್ನು ಇದೇ ರೂಟಲ್ಲಿ ತೋರಿಸ್ತಾ ಇದೆ, ಗಾಡಿ ಇಲ್ಲೇ ಎಲ್ಲೋ ಇರಬೇಕು. ನೋಡ್ತಾ ಇರಿ, ನಾನು ಒಂದು ಸೆಕೆಂಡ್ ಚೆಕ್ ಮಾಡ್ತಿರ್ತೀನಿ.
ಸರ್, ಅಲ್ಲಿ ಯಾವುದೋ ಒಂದು ಗಾಡಿ ಹೊಂಟಿದಲ್ಲ.
ಯಾವುದು
ಇರಿ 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 ಒಂದು ನಿಮಿಷ.
ನಂಬರ್ ಹೇಳಿ, ನಂಬರ್ ಹೇಳಿ, ನಂಬರ್ ಹೇಳಿ.
0383 ಇದೇ ಗಾಡಿ.
ಬೆಂಗಳೂರು ಐತಿದ, ನಿನ್ ಗೊತ್ತಾಗಂಗಿಲ್ಲ.
ಇವರೇ ಇವತ್ತು ಇವ್ರನ್ನ ಬಿಡೋದು ಬೇಡ. ನಡೀರಿ ನಡೀರಿ ಸರ್, ಬನ್ನಿ ಬನ್ನಿ ಬನ್ನಿ, ಬೇಗ ಹೋಗೋದ. ಇವರೇ ಇವರೇ, ಇದೇ ಗಾಡಿ ಇವತ್ತು, ಇವ್ರನ್ನ ಬಿಡೋದು ಬೇಡ.
ಹೇಳಿ ಯಾರು ಅವ್ರು ಅಂತ ಹೇಳಿ.
ಏ ಇದು ಬೆಂಗಳೂರು ಐತಿ, ಎಲ್ಲ ಹಿಂದ ಹಿಂಗೆಲ್ಲ ಸುತ್ತಾಡ್ತಾರೆ, ನಿನ್ಗೆ ಗೊತ್ತಾಗಂಗಿಲ್ಲ, ಸುಮ್ ಬಾನಿ.
ನಿಲ್ಸ ಗಾಡಿ, ಏ ಗಾಡಿ ನಿಲ್ಸ, ಏ ನಿಲ್ಸ ಗಾಡಿನ. ರಾಮ್ ಸರ್, ಲಾಕ್ ಮಾಡಿ ಇವ್ರನ್ನ.
ಗಾಡಿ ಸ್ಟಾಪ್ ಮಾಡ್ದೆ ಮಾಡಂತ ಗೊತ್ತಾಗಲ್ಲ ನಿಮಗೆ? ಅರ್ಥ ಆಗಲ್ಲ ನಿಮ್ಗೆ ಏನ್ರಿ?
ಏ ನಿನ್ನ ಏನ್ ಮಾಡ್ತಾರಲ್ಲ, ನಿಂದ್ರಸ್ಕೊಂತ ಹೋಗ್ತಾರಲ್ಲೇ.
ಅಂಬೆ ಮಟನ್ ಊಟ ಹಾಕಿ ನೀನು ಅವನಂದ್ರೆ
ಏ ನಿನ್ಗ ಈಗ ಏನಾಗ್ಬೇಕ?
ಇನ್ಸೂರೆನ್ಸ್ ಇದೆಯಾ?
ಹಾ, ಎಲ್ಲ ಐತಿ, ಇನ್ಸೂರೆನ್ಸ್ ಐತಿ, EMI ಐತಿ, ಎಲ್ಲ ಐತಿ,
ತೆಗೀರಿ ಎಲ್ಲ ಎಲ್ಲ ತೆಗೀರಿ.
ಗಾಡಿ EMI ಎಲ್ಲಿ ಕಟ್ಟಿದ್ರೆ ತೋರಿಸಿ ನೋಡೋಣ, ತೋರಿಸ್ರಿ.
ಎಲ್ಲ ಐತಿ. ಏ ತೋರ್ಸೋದು ಏನೈತಿ, ನಮಗ್ ಗೊತ್ತೈತ್ಲ.
ನಾವು ಆಫೀಸರ್ ಚೆಕ್ ಮಾಡ್ತಾ ಇದ್ದೀವಿ.
ಮಾಡ್ತೀರಾ? ಏ ನಿನ್ನ ಅವ್ರ ಏನ ಕೇಳಕತ್ತಾರ ತೋರ್ಸಲೇ.
ತೋರಿಸಿ, ಎಲ್ಲ ಹಳ್ಳಿಯಿಂದ
ಉತ್ತರ ಕರ್ನಾಟಕ ರೋಡ್ ಮಾಡಿದ್ರ ಇದನ್ನ.
ತೋರ್ಸಪ್ಪ. ನಿನ್ನೆ
ಏ ಆಯ್ತು ತೋರ್ಸ್ತೀನಿರಪ್ಪ, ತೋರ್ಸ್ತೀನಿರು, ಮೈಯೆಲ್ಲ ಮುಟ್ಟಕ್ ಬರ್ಬೇಡ ನೀನು.
ನೀ ಯಾರ?
ಅವನು ತೋರ್ಸಕ್ ಹೇಳಿ. ನಿಂದ RC ಅಲ್ಲಿ ಇನ್ಸೂರೆನ್ಸ್ ಅಲ್ಲಿ EMI ಕಟ್ಟಿರೋ ತೋರ್ಸು ಎಲ್ಲಿ ಅಂತೇಳಿ ತೋರ್ಸು.
ಇರ್ಲೆ. ಅಲ್ಲ, ಬೈಕ್ ನಂದ್, EMI ನಂದ್, ಕಟ್ಟಿದ್ನ. ಆ
ನಿಂದೆ ಅನ್ನೋದಕ್ಕೆ ತೋರ್ಸು ಅಂತ ಇರೋದು. EMI ಕಟ್ಟರೋ ಚೀಟಿ ತೋರ್ಸು, ಇನ್ಸೂರೆನ್ಸ್ ತೋರ್ಸು, RC ತೋರ್ಸು,
ಸರ್ ಹೇಳ್ದಂಗೆ ಕಟ್ತಿರೋ ಕಟ್ಟಲ್ವಾ? ಹಾ.
ಏ ಇರಪ್ಪ, ತೋರ್ಸ್ತೀನಿ.
ಏ ರಾಜಪ್ಪ, ಅವಂಗ ಯಾಕೆ ನೀ ತೋರ್ಸಾಕತ್ತಿ?
ತೋರ್ಸು.
ಹೌದು, ನೀ ಯಾರ?
ಹಾ
ನಾ ಯಾರ ನೋಡಿ, ID card ನೋಡಿದ್ರೆ
ನನ್ನ ಬೈಕ, ನನ್ನ EMI.
ನೋಡ್ರಿ.
ಗೊತ್ತಾಗುತ್ತಾ?
ರಾಣಿ.
ಹಾ
ಯಾವ್ದೋ ಹಳ್ಳಿಯಿಂದ ಬಂದು ಗುಗ್ಗುಗಳಿದ್ದಂಗಿದ್ರಲ್ರಿ, ID card ನೋಡಿದ್ರೆ ಗೊತ್ತಾಗಲ್ವಾ
ಏ ಅಪ್ಪ, ಸಿಟಿ
ಏ
ನಿಮ್ಗೆ?
ಮನುಷ್ಯ, ನಾವ್ ಹಳ್ಳಿ ಮಂದಿನ, ನೀ ಬದುಕಿ ಶಾನೆ ಆಗಿ ಬಾಯ್ ಮುಚ್ಚಿ ಒಂದ್ ಇಟಾಗಳ ಸ್ವಲ್ಪ ಪುರ್ಸತ್ತರ ಹಿಡಿ ತೋರಿಸ್ತೈತಿ.
ಯಾವ ಸಿಟಿ ಮನುಷ್ಯ, ಅದಕ್ಕೆ ತೋರ್ಸು ಅಂತ ಇರೋದು ನಿಮ್ಗೆ. ಹಾ ತೋರ್ಸಿ.
ಏ ತೋರ್ಸಂಗಿಲ್ಲ, ತೋರ್ಸಂಗಿಲ್ಲ. ಏನ್ ಮಾಡ್ತಿ, ಏನ್ ಮಾಡ್ತಿ? ತೋರ್ಸಂಗಿಲ್ಲ, ತೋರ್ಸಂಗಿಲ್ಲ ಈಗ.
ಏನು ಅಲೆ ಓಲೆ ಹೊಡಿ ಹೋಗ್.
ಹಾ, ಏಯ್ ತೋರ್ಸಂಗಿಲ್ಲ, ತೋರ್ಸಂಗಿಲ್ಲ.
ತೋರ್ಸಲ್ಲ ಅಂದ್ರೆ ನಿನ್ ಗಾಡಿ ಬಿಡಲ್ಲ ಇಷ್ಟೇ.
ಏ ಗಾಡಿ ಹೆಂಗ್ ಬಿಡಂಗಿಲ್ಲ, ರೊಕ್ಕ ಕೊಟ್ಟು ತಗೊಂಡಿದ್ನ.
ಗಾಡಿ ಬಿಡಲ್ಲ ಗುರು.
ಒಂದ್ ನಿಮಿಷ, ನೀವು ಲಾಕ್ ಮಾಡಿ, ನಮ್ಮ ಹುಡುಗರನ್ನ ಕರ್ಕೊಂಡ್ ಬರ್ತೀನಿ.
ಏ ಹುಡುಗರಲ್ಲ, ಅವ್ರ ಅಪ್ಪನ
ಏ ಹುಡುಗರ್ನಲ್ಲ, ಅವ್ರ ಅಪ್ಪನ ಕರ್ಕೊಂಬ.
ಹೋಗ್ ಹೋಗ್ ಹೋಗ್.
ಏ ಹೋಗು. ಏ ನಮ್ಮ ಹಳ್ಳ್ಯಾಗ ಇಂಥವೆಲ್ಲ ಎಷ್ಟ್ ನೋಡಿದೀವಿ ನಾವೆಲ್ಲ.
ಇದು ಹಳ್ಳಿ ಅಲ್ಲ, ಬೆಂಗಳೂರು ಸಿಟಿ, ಬೆಂಗಳೂರು ಸಿಟಿ ಇದು.
ಬೆಂಗಳೂರಾಗ ನೋಡಿದೀವಿ, ಏನ್ ನೋಡಿಲ್ವಾ?
ಇಲ್ಲಿ ಹೆಂಗಿರ್ಬೇಕು ಗೊತ್ತಾ?
ಏ
ಎಲ್ಲಿ ಕಮ್ಮ ನಿಮ್ದೇನು?
ಗಾಡಿ ಇನ್ಸೂರೆನ್ಸ್ ತೋರಿಸಿ ಸರ್,
ನಾ ತೋರ್ಸುದಿಲ್ಲ. ಏನ್ ಮಾಡವ?
ತೋರಿಸಿ. ನಾವು ಗಾಡಿ ಬಿಡೋದಿಲ್ಲ.
ಗಾಡಿ ನಿಮ್ಮ ಅಪ್ಪಂದ ನಿಮ್ ಬಿಡೋದಿಲ್ಲ ಅಂದ್ರೆ
ಗಾಡಿ ಅದು ನಮ್ದು ಸರ್. ಇನ್ಸೂರೆನ್ಸ್ ಕಟ್ಟರೆ ಹೋದ್ರೆ ನಾವು ತಗೊಂಡು ಹೋಗ್ತೀವಿ ಗಾಡಿನ.
ಏನ್ಲೇ ಇವಂದು? ಇವ ಯಾರ್ಲೇವ? ಏ ಯಾರು ಲೇನಿ?
ಗಾಡಿ EMI ಕಟ್ಟಿಲ್ಲ ಸರ್, ಅದಕ್ಕೆ ನಾನು ಗಾಡಿ EMI ಕೇಳ್ತಾ ಇದ್ದೀನಿ. 2 ತಿಂಗಳಾಯ್ತು ಕಟ್ಟಿಲ್ಲ.
ಏ ದೊಡ್ಡ ದೊಡ್ಡ ಮಾತಾಡ್ತಿದ್ದು, ರೊಕ್ಕ ಕಟ್ಟೋದಾಗೋದಿಲ್ಲ ಅಲ್ಲಿ.
ಹಾಂ, ಅಲ್ಲಿಂದ ಕೂಗ್ತಾ ಇದ್ದೀನಿ
ಏ ಮಾವ, ದುಡ್ಡು ಕೊಟ್ಟು ತಿಂಗಳ ತಿಂಗಳ EMI ಕಟ್ಟಾತಲ್ಲ, ಇನ್ನೇನ್ ಕೇಳುವ ನಮ್ಮ ರಾಣಿನ್ ಕೇಳು.
ಸರ್.
ಏ ಏಟ್ಲೆ? ಏ ಏಟ್? 50 ರೂಪಾಯಿ, 60 ರೂಪಾಯಿ,
10,000 ರೂಪಾಯಿ ಸರ್. 2 ತಿಂಗಳು EMI bounce ಆಗಿದೆ. ಕೇಳಿ ಅವ್ರನ್ನ, 10,000 ರೂಪಾಯಿ ಕಟ್ಟಬೇಕು ಅವರು. 10,000 ರೂಪಾಯಿ ಕಟ್ಟೋದಿಲ್ಲ, ಗಾಡಿನ ನಾನು ಮುಂದೆ ಬಿಡೋದೇ ಇಲ್ಲ
10,000 ರೂಪಾಯಿ ಕಟ್ಟಬೇಕು ಅಲ್ಲೇ ಅವಂಗ.
ಏ ಮಾವ, ನೀನು ನನ್ನ ನಂಬ್ತೀಯೋ ಅವ್ರ ನಂಬ್ತೀಯೋ? ಇಲ್ಲಿ ನಮ್ಮ ಮಿಸ್ಸಸ್ ಇದಾರೆ, ನನ್ನ ಹೆಂಡತಿ ನೋಡಿಲ್ಲಿ ನಮ್ಮ ಮಿಸ್ಸಸ್ ಇದಾರೆ.
ನಿನ್ನ ಹೆಂಡತಿ ನಂಬೆ ಬಂದಿಲ್ಲ ಇಲ್ಲಿ.
ಸರ್. ನಿಮ್ಮ ಹತ್ರ ಡಾಕ್ಯುಮೆಂಟ್ ಸಮೇತ ಇದೆ, ನಾವು ಬಿಡೋದಿಲ್ಲ
ಹ್ಞೂ ಇದ್ರ ಏನ್ ಮಾಡ್ಬೇಕು ಮರ? ಏನ್ ತಲೆ ನಿಂದ ಭಾಳ ಕಿರಿಕಿರಿ ಆಗೈತೆ. ನಮ್ಮೂರ MLA phone ಹಚ್ತಿದ್ದಟ್ಲೆ.
ಸರ್. ನೀವು ಯಾರಿಗಾದ್ರೂ ಫೋನ್ ಮಾಡಿ ಸರ್, ನಾವಂತೂ ಗಾಡಿ ಬಿಡೋದಿಲ್ಲ.
ಏ ಸುಮ್ ಬಾಯ್ ಮುಚ್ಲೆ, ಹಚ್ಚಾಕತ್ತೀನಿ
ಏ ಏ ಏ ಏಯ್, ಏನ್ ಮಾತಾಡತ್ತಿ?
ಫೋನ್ ಹಚ್ಚಾಕತ್ತೀನಿ.
ಹಾಂ
ಕರೆನ್ಸಿನೇ ಹಾಕಿಲ್ಲ ಅಂತ. ಏ ಏನೋ ಲೇ ನೀನು?
ಸರ್, 10,000 ರೂಪಾಯಿ ಕೊಡಿ, ಗಾಡಿ ತಗೊಂಡು ಹೋಗಿ ಅಷ್ಟೇ
ಇಲ್ಲಾಂದ್ರೆ
ಏಯ್
ಸಿಂಪಲ್. ಗಾಡಿ ಬಿಡೋದಿಲ್ಲ, ಗಾಡಿ ಬಿಡೋದೇ ಇಲ್ಲ.
ಏನ್ ಮಾಡೋ, ಏನ್ ಮಾಡೋ?
ಮಾವ, ನೀ ಒಟ್ಟ ಬಿಡ್ಬೇಡ.
ಬಾ ಬೇನಿ, ಕಡ್ಬಾ.
ಹೊಡ್ಯಾವ ನೀ? ಹೊಡ್ಯಾವ?
ನೀ ನೋಡ ಏನು?
ಏ ಮೈ ಎದ್ರ ಎದ್ರ ಬಂದ್ ಮಾತಾಡ್ಬೇಡ.
ಏ ಹುಷಾರಾಗಿ ಮಾತಾಡ್ಬೇಕು, ಆಫೀಸರ್ ಹತ್ರ ಹೆಂಗ್ ಮಾತಾಡ್ಬೇಕಂತ
ಏ
ಏ ಹೇಳ ಅವಂಗ
ಗೊತ್ತಿರ್ಬೇಕು.
ಯಾವಲೇ ಮಾವ ಮಾಮ, ಏ ಮಾಮ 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 ಬಾಯ್ಲಿ,
ನೋಡ್ಕೋತ ದುಬರೇ ಬಂದಿಲ್ಲ. ಏ ಮಾಮ
ಚಾನ್ಸೇ ಇಲ್ಲ ಇವತ್ತು, ಗಾಡಿ ಬಿಡೋ ಚಾನ್ಸೇ ಇಲ್ಲ.
ಮಾವ ಬಾಯ್ಲಿ. ಏಯ್ ನಾವು ಗಾಡಿ ತಗೊಂಡು ಹೋಗ್ತೀವಿ, ಗಾಡಿ ತಗೊಂಡು ಹೋಗೇ ಹೋಗ್ತೀವಿ.
ಗಾಡಿ ಬಿಡೋದಿಲ್ಲ, ಬಿಡೋದೇ ಇಲ್ಲ.
ಏ ನೀ ಏನ್ ಮಾಡ್ತಿ, ಏನ್ ಮಾಡ್ಕೋತಿ ಹೇಳ
ತಗೊಂಡು ಹೋಗ್ತೇನೆ ನಾನು ನೋಡ್ತೀನಿ, ಗಾಡಿ ಬಿಡೋದೇ ಇಲ್ಲ ನಾನು.
ನೋಡ. ಇಲ್ಲಿ ತೋರಿಸ್ಲೇನ? ತೋರಿಸ್ತೀನಿ ನಿನ್ಗ. ನೋಡ ಹೆಂಗ್ ಸ್ಟಾರ್ಟ್ ಮಾಡ್ತೀನಿ.
ಗಾಡಿ ಬೀಗ ನಾನು
ಏಯ್ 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 ಏಯ್
ಸಿಂಪಲ್ ಟ್ರಿಕ್ಸ್
ಏ ಮಿಕ್ಕಿ ನಿಂತಾನ್ಲಿ ಯಾಕೋ. ಏ ಏ ಅಣ್ಣ,
ಬಿಡೋದಿಲ್ಲ ಸರ್. ನೀವು 10,000 ರೂಪಾಯಿ ಕಟ್ಟಿದ್ರೆ ಮಾತ್ರ ನಾನು ಗಾಡಿ ಕೊಡೋದು.
ಏ ನಾ ಅದೀನಿಲ್ಲ, ನಿನ್ ಡೇಟ್ ಅಲ್ಲ.
ಹಾಂ, 10,000 ಕೊಡಿ ಕೊಡಿ ಸರ್.
ಚಾಯ್ ಕೊಡು, ಚಾಯ್ ಕೊಡಲೇ, ಚಾಯ್ ಕೊಡು ಹೋತಮ್ಮ ನೀನು.
ಹಾ ಏ ಬಾರೆ, ಏ ಹತ್ತು ಬಾ, ಅವಾಗೇನ್ ಹಸ್ತಿ? ಏ ಮಾವ
ಏನೋಲೆ ಯಾರು
ನಿಮ್ಮನ್ನ ಬಿಡಲ್ಲ, ನೀವು ಇದ್ರಲ್ಲ. ಹಾಂ,
ಮಾವ
ನನ್ನೇನು ಮಾಡ್ತಿಲ್ಲ. ರೊಕ್ಕ ನಿನಗೇನು ಬೇಕು?
ನಿಮ್ಮನ್ನ ಬಿಡೋದೇ ಇಲ್ಲ.
ರೊಕ್ಕ ಬೇಕಾ?
10,000 ರೂಪಾಯಿ ಕೊಡಿ ಅಷ್ಟೇ.
ಹಾ ಕೊಡ್ತೀನಿ ಸೋಮಿರು.
ಮಾವ ಕೊಂಡ್ರ ಬಾ, ಅವಾಗೇನ್ ಮಾಡ್ತಿ ಬಾ.
ನೀವು ಯಾರಿಗಾದ್ರೂ ಫೋನ್ ಮಾಡಿ.
ನಾನು ನಿನ್ನ ನಂಬಿ ಬಂದ್ಮೇಲೆ ರೊಕ್ಕ ರೇಸದವಲ್ಲೇ ನಿನ್ನ ಬಲ್ಲಿ.
ರೊಕ್ಕ ಎಷ್ಟು ಬೇಕು ನಿನಗೆ?
ನಾನು ಬಂದಾಗಿಂದ ಇದೇ ಡೈಲಾಗ್ ಹೇಳಕತ್ತೀನಿ ನನಗೆ. 2 ಲಕ್ಷ
200 ರೂಪಾಯಿ.
ಅವನು ಮಾರ್ರೆ ಮಾರ್ರೆ ನಿಮ್ಮ ಇಬ್ಬರದ್ದು ಗಂಡ ಹೆಣ್ತಿದ್ದೀವಿ ನಮ್ಮ 200 ರೂಪಾಯಿ ಇಟ್ಕೊಂಡು ನನಗೆ ಅಲ್ಲಿ ತಿನ್ನಿಸ್ತೀನಿ ಇಲ್ಲಿ ತಿನ್ನಿಸ್ತೀನಿ ಅಂತ ಮನ್ಯಾಗ ಕೂಳು ತಿನ್ನಿಸ್ಲಾರ ಕರ್ಕೊಂಡ್ ಬಂದೀನಿ. ನೀನು ಅವನು ಪೆಟ್ರಿ ಮಗನ 200 ರೂಪಾಯಿಗೆ ನಾನು ಒತ್ತಿ ಇಟ್ಟು ಹೊಂಟಿ ಇಲ್ಲ 10,000 ರೂಪಾಯಿಗೆ. ಆ ನಿಮ್ಮ ಮನುಷ್ಯರ ಪೈಕಿ ಹೋದಲ್ಲೇ ನೀನು. ಏ ನಿನಗೆ ಹೊಡಿಲೋ ಈ ನಾವು ಈ ಕ್ಯಾಂಪ್ ನನ್ನ ಮಗನಿಗೆ ಹೊಡಿಲೋ, ಯಾರಿಗೆ ಹೊಡಿಲೋ? ಏನು ನನ್ನ ಕಲ್ಮತ್ತು ನಾನು ಹೊಡ್ಕೊಲೇವು, ಒಂದು ತಿಳಿಯಲಾಗಿತ್ತು ನನಗೆ.
10,000 ರೂಪಾಯಿ, 10,000 ರೂಪಾಯಿ,
ಏ ಏ ಮಾತಾಡ್ತಿದ್ರೆ ರೊಕ್ಕ ತಡಿಲೇ. ಹ್ಞೂ ಕೊಡ್ತೀನಿ ತಡಿ ಸುಮ್ಮಿರು. ಏ ಏನು ಮಾಡೋದಿಲ್ಲ ನನ್ನ ಯಾಕೆ ಅಲ್ಲಲ್ಲೇ.
ಮಾವ ಇಲ್ಲಿ ಕೇಳು, ಅದು
10,000 ರೂಪಾಯಿ ಕೊಡು ಗುರು.
ಏ ತಡಿ ಅಲೇ. ಏ ಗುರು ಶಿಷ್ಯ ಸಾಂಬಾರ ನಾವು ತಡಿಲೇ ನಾನು ಹಾಕ್ತೀನಿ.
ಮಾವ, ಏ ಮಾಮ ನೀ ಇಲ್ಲಿ ಸ್ವಲ್ಪ ಮೇಂಟೈನ್ ಮಾಡ್ತಿರು, ನಾ ಹೋಗಿ ಕರ್ಕೊಂಬರ್ತೇನೆ.
ಯಾರಿಗೆ ಕರ್ಕೊಂಬರ್ತೀನಿ?
ಅಲ್ಲಿ ಹೇಳಿಲ್ಲ ನಿನಗೆ ಬೆಂಗಳೂರು ಬಸ್ ಸ್ಟ್ಯಾಂಡಾಗ ಅದಾರಂತ ಹೇಳಿ.
ಅವ್ನು ಯಾವ ಬಸ್ ಸ್ಟ್ಯಾಂಡ್ ಬೇಡ, ನೀನು ಅವ್ನು ರೊಕ್ಕ ಕೊಡ್ಬೇಕು ಇಲ್ಲಿ. ರೊಕ್ಕ ಕೊಡು ಮೊದಲ ಪಿಂಡ್ರಿ ಮಗನ.
ನಾ ಎಲ್ಲಿ ತಂದಿನ ರೊಕ್ಕ?
ಮತ್ತೇನ್ ಮಾಡಿಲ್ಲ ಹೊಯ್ಕೊಳ ಏನ ಇಲ್ಲಿ?
ಯಜಮಾನ್ರೆ 10,000 ರೂಪಾಯಿ.
ಏ ಯಪ್ಪ ಯಜಮಾನ ಗಿಜಮಾನ ಬಾಯಾಗ ಮೊಣಕೈ ತುರುಕ್ತೀನಿ ನಿನ್ನ. ಅವ್ನು ಹರಿಯದ ಹುಡುಗದಿಲ್ಲೇ ಯಜಮಾನ ಗಿಜಮಾನ ಅಂತ ಮಗ.
ಓ ಗುರು
ಅಲ್ಲಿ ನೇಯ್ತು ಹೋಗ್ಬೇಕು.
ಏಯ್ ಇರಲೇ, ಇಲ್ಲಿ ಮಾತಾಡ್ಬೇಕು ನಮ್ಮ ಮಾವನ್ ಕೂಡ. 10,000 ಕೊಡು, 10,000 ಕೊಡು, ಎಲ್ಲಿಂದ ಕೊಡ್ತಾರಲೇ?
ಎಲ್ಲಿ ಕೊಡ್ತಾರೆ ಗಾಡಿ?
ಸರ್ 10,000 ರೂಪಾಯಿ ಕೊಡಿ.
ಅವಂದು ಅವನ ಕೊಡ್ಲಾರ್ದ ಗಾಡಿ ಮ್ಯಾಗ ಕೂತ ನಾನು ನನಗೆ ಕೇಳಾಕತ್ತಿಲ್ಲ.
ಹಾಂ, ಮತ್ತೆ ನಿಮ್ಗೆ ಯಾರು ಮಾತಾಡೋನ್ರು ಮುಂದಾಗಿ?
ಏ ರೊಕ್ಕ ಬೇಕಾ ಬೇಡ ನಿನಗೆ? ಬಾಯಿ ಮುಚ್ಚೆ.
ಹಾಂ,
ಇರ, ಅದ ಡೀಲ್ ಮಾಡತ್ತನ, ಇರ್ಲಾ ಇರ, ಡೀಲ್ ಮಾಡ್ತಾನೋ ಮಮ್ಮ ಬಾಯ್ಲಿ. ಈಗ ನೀನು ಸಮಾಧಾನ ಮಾಡಿ ಇಲ್ಲಿರೋದನ್ನ ಬಗೆಹರಿಸ್ಕೋ, ನಾ ಹೋಗಿ ಕರ್ಕೊಂಬರ್ತನ, ಬೇಗ ಬರ್ತನ, ನೀ ಇಲ್ಲೇ ಇರ.
ಅಂದ್ರೆ ನಾನು ನಿನ್ನ ಕಣ್ಣಿಗೆ ಏನು ಹುಡುಗಿ ಕಣ್ಣ ಕಾಣಕತ್ತೀನಿ? ನಾನು ಸ್ವಲ್ಪ ಸಮಾಧಾನ ಮಾಡು ಹೋಗಿ ಬರ್ತೀನಿ. ನಿನ್ನ ಕಣ್ಣಿಗೆ ಹೆಂಗೆ ಕಾಣಕತ್ತೀನಿ
ಭಾರಿ ಕಾಣಿಸ್ತೈತಿ.
ಅಂದ್ರೆ ನಾನು ಒತ್ತಿ ಇಟ್ಟು ಹೊಂಟಿ ಇಲ್ಲಿ.
10,000 ರೂಪಾಯಿ.
ಯಾನ ನೀನ್ ಒತ್ತಿ ಇಡಂಗಿಲ್ರಿ, ನನ್ ತಾಳಿ ಒತ್ತಿ ಇಟ್ಟರೆ ಬಂದ್ ನಿಮ್ಗೆ ರೊಕ್ಕ ಕೊಟ್ಟು ನಿಮ್ಗೆ ಬಿಡ್ಸ್ಕೊಂಡ್ ಹೋಗ್ತೀವಿ, ಒಟ್ಟೆ
ಏ
ನೀ ಏನ್ರ ಅಣ್ಣ ಅನ್ಬಾರ್ದು, ಸಾಹಸ ಕೊಟ್ಟು
ನಿಂದ್ರಿ. ಹ್ಞೂ ಆತ
ಹೋಗಿ ಬರ್ತೀವಿ, ರೊಕ್ಕ ತಗೊಂಬರ್ತೀವಿ.
ಎಲ್ಲಿಗೆ? ಏ ಬೇಡ, ನಿಂದ್ರ, ಸುಮ್ಮನೆ ನಿಂದ್ರ ನೀ. ಏ ಗಾಡಿ ಅವಂದು ಮಾತಾಡೋ ಅವ, ಏ ಅವನ ಬಲ್ಲಿ ಸಿಗೋ.
ಸರ್, ಮತ್ತೆ ನೀವ್ ಯಾಕೆ ಮುಂದಾಗಿ ಮಾತಾಡಿದ್ರ ಅವಾಗ?
ನಾ ಹಿಂಗ ಎಲ್ಲಾದ್ರಾಗ ಮುಂದೆ ಹೋಗ್ತೀನಿ, ಆಮೇಲೆ ತಿಳಿದ ಮೇಲೆ ಹಿಂದಕ್ಕೆ ಬರ್ತೀನಿ.
ನೀವು ಕೊಡ್ತೀನಿ ಅಂದ್ರೆ ತಾನೇ ಕೊಡಿ.
ಈಗ ತಿಳಿದೈತಿ, ಹಿಂದಕ್ಕೆ ಹೊಂಟಿನೋ ನಾ. ಹಾ
ಈಗ ನೀವು ಅವ್ನು 2 ತಿಂಗಳಾಯ್ತು, ಅವ್ನು ಕಟ್ತಾ ಇಲ್ಲ, ಈಗ ನೀವು ಕೊಟ್ಟು
ರೊಕ್ಕ ಅಂತ ಕೊಡು ಅಲ್ಲೇ.
ಏ ರೊಕ್ಕ ಎಲ್ಲಿದ್ ಕೊಡ್ಲಿ?
ನನ್ನ ಮೇಲೆ ಏನ್ ಜೋರ್ ಮಾಡ್ತಾವ ಅಲ್ಲೇ, ಅವನ ಮೇಲೆ ಜೋರ್ ಮಾಡ್ತ
ಅವ್ನು 2
ಏಯ್
ಪಿಂಡ್ರಿ ಮಗನ.
ಅವ್ರ ಮೇಲೆ ಏನು ಜೋರು ಮಾಡೋದು? ನೀವೇ ಡೀಲ್ ಸುದ್ದಿ ಮಾಡತ್ರಿ, ನೀವೇ ಮಾಡ್ಬೇಕಲ್ಲ.
ಕೊಡ್ಲಿಲ್ಲ ಅಂದ್ರೆ ಬೈಕ್ ಇಲ್ಲೇ ಬಿಟ್ಟು ಹೋಗಿ ಅಷ್ಟೇ, ಸಿಂಪಲ್.
ನನ್ನ ಕಡೆ ರೊಕ್ಕ ಇಲ್ಲ, ರೊಕ್ಕ ಇಲ್ಲ.
ಅಯ್ಯೋ ಅಣ್ಣ, ಅಲ್ಲಿ ಹಾವು ಬಂದೈತ್ ನೋಡು.
ಏ ಏ ಏ ಏ
ಅಲ್ಲ ಏ ಏ ನೀನ್ ನೋವಲೇ ಲೇ ಲೇ ಏ ತಡಿಲೇ ಲೇ.
ನಾನ್ ಬಿಡೋದಿಲ್ಲ, 10,000 ರೂಪಾಯಿ ಕೊಡಗಟ್ಲ ನಾನು ಬಿಡೋದಿಲ್ಲ. 10,000 ರೂಪಾಯಿ ಬೇಕು ಗುರು ನನಗೆ. ಗುರು ನೀ ಏನ್ ಮಾಡ್ತೇ ಗೊತ್ತಿಲ್ಲ, 10,000 ರೂಪಾಯಿ ಬೇಕು ನನಗೆ. ಹಾ, ನೀನು ಯಾರು ಮುಂದಾಗಿ ಮಾತಾಡಂದ್ರು ಅವಾಗಲೇ ನಾನು ಇಸ್ಕೊತಿದ್ದೆ ತಾನೆ, ನಾನು ಬೈಕ್ ಇಟ್ಕೋತಿದ್ದೆ ತಾನೆ, ನಾನು ಬೈಕ್ ಹೋಗ್ಲಿ ಅಂತಂದೆ.
ನಿಂಗೆ 10,000 ರೂಪಾಯಿ ಬೇಕು. ತಡಿ, ನಿನಗೆ 10,000 ರೂಪಾಯಿ ಬೇಕು.
ಹೌದು ಬೇಕು.
ನನ್ನ ಬಲ್ ರೊಕ್ಕ ಇಲ್ಲ. ತಡಿ, ಇಲ್ಲ
ಇರೋದಿಲ್ಲ ಸರ್ ನಾನು. ಏನಪ್ಪಾ, ಹಾ 2 ಅವರ್ಸ್ ಆಯ್ತು ಹೋಗಿ 10,000 ರೂಪಾಯಿ ತರ್ತೀನಿ ಅಂತ ಎಲ್ಲಿ ಹೋದ್ರು ಅವ್ರು? ಇನ್ನೂ ಬರಲೇ ಇಲ್ವಲ್ಲ ನೋಡಿ, 2 ಗಂಟೆ ಆಯ್ತು, ಇನ್ನು ಯಾವಾಗ ಬರ್ತಾರ ಅವರು?
ನಾನು 2 ತಾಸದಿಂದ ನಿನ್ನ ಬಾಜುನ ನಿಂತೀನಿ. ಇಲ್ಲ
ರಾಮ್ ಸರ್, ಹಾ ಇಲ್ಲ ಮಗ, ಅವ್ರು 10,000 ರೂಪಾಯಿ ತರ್ತೀನಿ ಅಂತ ಬೈಕ್ ತಗೊಂಡು ಹೋದ್ರು.
ಏನೆಲ್ಲ ಸೆಟಲ್ಮೆಂಟ್ ಮಾಡಿದ್ರಾ ಏನೇ ಏನ್ರಿ?
ಇವನು ನಮ್ ಕಾಗೆ ಆರ್ಸ್ತಾ ಇಲ್ಲೇ ಕೂತ್ಕೊಂಡು ನನ್ನ ಹತ್ರ ಏನು ಇಲ್ಲ ಅದು ಇಲ್ಲ ಅನ್ಕೊಂಡು
ಓ ಹಂಗಂದ್ರೆ ಬಿಡಿ, ಇವ್ನ್ ಪಕ್ಕ ಲಾಕು.
ಏನ್ ಪಕ್ಕ ಲಾಕು
ಏನ್ ಮಾಡ್ತಾ ಗೊತ್ತ?
ಬಾಸ್, ನೀವೇನೇ ತಲೆ ಕೆಡ್ಸ್ಕೋಬೇಡಿ, ಹುಡುಗರೆಲ್ಲ ಕಾಯ್ತವ್ರೆ.
ಎದಕ್ಕ ಲಾಕ?
ಇವತ್ತು ಪಕ್ಕ ಇವ್ರನ್ನ ಲಾಕ್ ಮಾಡ್ಬಿಟ್ಟು ಪಕ್ಕ ರುಬ್ಬೋದೇ ಇವತ್ತು ಫಿಕ್ಸು. ಏನು ಹಿಂಗೆ ನಮ್ಮ ಹತ್ರನಾ?
ಓಯ್ ಏನ್ ರುಬ್ಬೋದು?
ಏಯ್
ಏಯ್ ಏನ್ ಮೆಣಸಿಕಾಯಿ ಎಲ್ಲ ರುಬ್ಬಕ್ ನಾನು ಲಾಕ್ ಮಾಡ್ತೀನಿ ಅಂತ.
ಅಲ್ಲ ಗುರು, ಯಾರ ಹತ್ರ ಮಾತಾಡ್ತಿದ್ಯಾ? ಯಾರ ಹತ್ರ ಮಾತಾಡ್ತಿದ್ಯಾ ಗೊತ್ತಾ ನೀನು? ನಮ್ಮ ಏರಿಯಾಕ್ ಬಂದ್ಬಿಟ್ಟು ನಮ್ಮ ಹತ್ರನಾ? ಪಕ್ಕ ನೀ ಲಾಕ್ ಗೊತ್ತಾ ಇವತ್ತು? ಏನ್ ಹಿಂಗ್ ಹಿಂಗ್ ಮಾಡ್ತಿದ್ಯಾ? ನಮ್ಮೂರಪ್ಪ ಇದು, ನಮ್ದೇ ಅಲ್ಲೆಲ್ಲ ನಡೆಯೋದು.
ಏ ನಮ್ಮೂರಪ್ಪ ಇದು, ಹಿಂಗ್ ಮಾಡಿದ್ರಿ ಏನು ಅಲೇ ನಿಮ್ಮೂರಾಗ ಬಂತ ಏಯ್ ನೀವು
ಪಕ್ಕ ಸೈಕ್ ಮಾಡ್ತಾನ ಬಾಸ್ ಇವನು ಇವತ್ತು, ಪಕ್ಕ ಲಾಕ್ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ.
ಇವತ್ತಂತೂ ಬಿಡೋದಿಲ್ಲ.
ಏಮೈದಾರಲೇ, ನಾವು ಏಮೈದಾರ ಹುಚ್ಚಾಸ್ಪತ್ರೆ ಅದಾರ. ನಾವು ಹುಚ್ಚ ನನ್ನ ಮಗ
EMI
ಬಾಸ್ ಹೆವಿ ಸೈಕ್ ಮಾಡ್ತಾನ ಅವಾಗಿಂದ.
ಮಾಡ್ದಂಗ ಅದು ನೋಡಿ ಏನೋ.
ಇವನ್ ಫಿಕ್ಸ್ ಇವತ್ತು ಲಾಕ್ ಮಾಡ್ಬಿಟ್ಟು ಪ್ಯಾಕ್ ಮಾಡ್ಕೊಂಡು ಬಿಡಾರಲ್ಲ ಹಾಕೊಂಡು ನಾನು ಅಕ್ಕನ್ ಸೈಕ್ ಆಗಿ ಇದ್ಬಿಡೋಣ ಅಷ್ಟೇ.
ಮಗ, ನನಗೂ ಅವಾಗಿಂದ ಹಿಂಗೆ ತಲೆ ಬೆಂತವನೆ, ಇವತ್ತಂತೂ ಇನ್ ಬಿಡಂಗಿಲ್ಲ.
ಏಯ್
ಹಾ ಗೊತ್ತಾಯ್ತಲ್ಲ,
ಏನಂತ ನಮ್ಮ ಬಿಡಾರ ಪಡಾರ ಗುಡಾರ. ಏ ಲಾಕ್ ಮಾಡ್ತೀನಿ ಅಂದ್ರೆ ಏನ್ ಕಿಲಿ ಎಲ್ಲಿ ಹಾಕ್ತಿಲ್ಲ ನನಗ?
ನೀನ್ ಹಿಂಗೆ ತಲೆ ಬೆಂಗ್ ಗುರು.
ಏ ಎಲ್ಲಿ ಹಾಕ್ತಿ ಯಾವಲೇ ಹುಚ್ಚ ನನ್ನ ಮಗ ಇದ್ದಂಗ ಅವ್ನು ಕಿಲಿ ಹಾಕ್ತೀನಿ ಅಂತ ನಾ ಲಾಕು.
ಏನು ನನ್ನ ಮಗ, ಇವೆಲ್ಲ ನಡೆಯಲ್ಲ ನಿಮ್ಮೂರ್ನ ಇಟ್ಕೊ ಇದನ್ನೆಲ್ಲ.
ಹೌದು, ಇದೆಲ್ಲ ನಡೆಯಲ್ಲ ಇವ್ರೆ,
ಏನ್ ಹಾ
ಏನ್ ಮಾಡ ಈಗ?
ಇದು ಬೆಂಗಳೂರು.
ಏನ್ ಮಾಡೋ ಅಲ್ಲ ಗುರು, ಬೆಂಗಳೂರು ಇದು ನಮ್ಮೂರು.
ಹಾ
ಏ ನಿಮ್ಮ ತಿಂಡಿರ್ ಏನ್ಲೇ? ಏ ಬರ್ರಿ ನಿಮ್ಮ
ಏನ್ ಮಾಡ್ತೀಯ?
ಏಯ್
ಹಿರಿದೊಳ ಬರ್ರಿ ಬರ್ರಿ.
ಎಲ್ಲಾದ್ರೂ ಹೋದ್ರೆ ಬಿಡ್ತೀನಿ ಅನ್ಕೊಂಡಿದ್ಯಾ ನೀನು?
ಇವತ್ತು
ನಿನ್ ಮೇಲಿಂದ ಬಿಡು, ನಿನ್ ಫಿಕ್ಸ್ ಇವತ್ತು ಎಲ್ಲ ನಿನ್ ಕ್ಲೋಸ್
ಏನ್ ಎಲ್ಲ
ಮಗ
ಮಾಡ್ಕೊಂಡು ರುಬ್ತಾ ಇರ್ತೀನಿ.
ಏನು ಅಲ್ಲೇ ಎಲ್ಲ ಮಾಡ್ತಾನ, ಏನ್ ಮಾಡ್ತಾನವ?
ನಮ್ಮ ಹುಡುಗರ ರೆಡಿ ಕಾಯ್ತವ್ರೆ. ನೀನ್
ನಮ್
ಎದಕ್ಕ?
ಪಕ್ಕ ಇವತ್ತು ರುಬ್ಕೊಂಡು ನಕ್ಕನ್ ಫುಲ್ ಇವತ್ತು ಬಾಂಬೆ ಕಟ್ ಹಾಕೊಂಡು ನಕ್ಕು ನೀವು ಫುಲ್ ಫಿಕ್ಸು ನೀನು ನೋಡು ಇವತ್ತು.
ಏ ನಕ್ಕನ್ ನಕ್ಕನ್, ಏ ನಿಮ್ಮ ಅಕ್ಕನ್ ಏನೋ ನಿನ್ ಅವ್ನು ಯಾರ ಅಕ್ಕನೋ ಯಾರೋ
ಏಯ್ ನಮ್ಮ ಹುಡುಗರನ್ನ ಮಾತಾಡಂಗಿಲ್ಲ.
ಯಾರ ಊರಿಗೆ ಬಂದು ಯಾರ ಹತ್ರ ಮಾತಾಡ್ತಿದ್ಯಾ ನೀನು?
ಏಯ್ ಏಯ್ ಶರ್ಟ್ ಶರ್ಟ್ ಕಳ್ಸ ಮಗ ಇವಂದು ಇವತ್ತು ಶರ್ಟ್ನ
ನಾವು
ಬಿಚ್ಚೋ ಕೋತಿ ನನ್ನ ಮಗನೇ, ಅಕ್ಕ ಯಾರು ಅನ್ಕೊಂಡಿದ್ಯಾ?
ಬಿಚ್ಚಾನೆ ಕಂಡು ಎತ್ತಾನೆ ಇವನು ಮಗ.
ಬಿಚ್ಚ
ಶರ್ಟ್ ಬ್ಯಾಡ ಒಲೆ ಹಂಗ.
ದುಡ್ಡಿಟ್ಟವನೆ ಮಗ ಇಲ್ಲಿ.
ಏ ಎಲ್ಲಿ ದುಡ್ಡು?
ನಿಮ್ಮೂರ್ ಅನ್ಕೊಂಡ
ಏ ಇಲ್ಲ ಒಲೆ
ಯಾರ ಹತ್ರ ಮಾತಾಡ್ತಿದ್ಯಾ ನೀನ್? ಬಿಚ್ಚ ಫಸ್ಟ್.
ಬೆಂಗಳೂರವ್ರು ಏನು ಅಂತ ತೋರಿಸ್ತೀನಿ, ಬಿಚ್ಚಲೇ ಬಿಚ್ಚ.
ಅಣ್ಣ ಬ್ಯಾಡ ಅಣ್ಣ. ಏ ಅಣ್ಣ
ಇವತ್ತು ನಿನ್ಗಿದೆ, ಇವತ್ತು ಹಬ್ಬ ಹಬ್ಬ ಅಲ್ಲ ಇವತ್ತು ನಿನ್ಗೆ ಹೆಂಗಿದೆ ಅಂದ್ರೆ
ಹಾ ತಪ್ಪಿಸ್ಕೊಂಡು ಓಡ್ತೀಯಾ? ಮಂಡಿ ಮೇಲೆ ಕೂರು. ಏ ಬಿಚ್ಚ
ಕಾಲು ಮುಗಿತೀನಿ, ಕಾಲು ಮುಗಿತೀನಿ ಹೇಳ.
ಬಿಚ್ಚಪ್ಪ, ಯಾರ ಹತ್ರ ನಡೆಸ್ತಿದೆ ಇದನ್ನೆಲ್ಲ?
ಏಯ್
ಬಿಚ್ಚ.
ಏ ತಡಿ ಅಲ್ಲ, ಏ ನಾವು ತೆಗೇನ್ ದೋತ್ರ ತೊಡೆ ಮಾಡವ ಕಾದ. ಏ ಮೌನ ಐತಿಲ್ಲ ಮರ್ಯಾದೆ.
ಮಂಡಿಯವರು ಮಂಡಿ ಮೇಲೆ ಕುತ್ಕೊಂಡು ಏನು ಕೊಡೋ ಕೈಲಿ
ಅವೆಲ್ಲ ಕತೆಗಳು ಕಲ್ಪಿಸ್ಕೊಳಕ್ಕೆ ನಮ್ಗೆ ಟೈಮ್ ಇಲ್ಲ.
ಅಣ್ಣ ತಪ್ಪಾಯ್ತು, ರೊಕ್ಕ ಬೇಕಲ್ಲ, ಒಂದ್ ನಿಮಿಷ.
ಒಂದೇ ಮಾತು, ಇಲ್ಲ ಅಂದ್ರೆ ಸೀದಾ ಬಂದ್ ಹಾಕ್ಬಿಡ್ತೀನಿ ಇವಾಗ ಅಷ್ಟೇ.
ಏ ನೀ ಹಾಕಕತ್ತಿ ಕೈ ಪೈ ಸೀದಾ ಮಾಡೋದ ನಾ ಏನ್ಲೇ ಹಾಕ್ಬಿಡ್ತೀನಿ ನೇಲೆ.
ಏ ಮಗ
ಫಿಕ್ಸ್ ಇವತ್ತು ನೀನು ಮರ್ಡ್ರೆ ನೋಡಿ, ಇವತ್ತು ಇಲ್ಲೇ ಮರ್ಡ್ರ್ ಮಾಡ್ಬಿಟ್ಟು ಇಲ್ಲೇ ಮುಚ್ಚಿಬಿಡ್ತೀನಿ ನಿನ್ನ.
ಆಯ್ತು, ರೊಕ್ಕ ಬೇಕಲ್ಲ, ಕಾಲು ಮುಗಿತೀನಿ, ಇದು ಒಂದರ ಉಳಿಸಿ. ಹಾಂ ಪ್ಲೀಸ್ ಕೈ ಮುಗಿ ಹೋರಿ.
ಏ ಅವೆಲ್ಲ ಬೇಡಪ್ಪ, ಅದನ್ನೇ ಬಿಚ್ಚು.
ಹಾಂ
ತುಂಬಾ ಎಗರಾಡ್ತಾ ಇದೀಯಾ?
ಏ ಅದನ್ನೇ ಬಿಚ್ಚಪ್ಪ ನೀನು.
ಬ್ಯಾಡವಣ, ಕಾಲು ಮುಗಿತೀನಿ, ತಪ್ಪಾಗೈತು, ತಪ್ಪಾಯ್ತು.
ಮತ್ತೆ ಹೆಂಗ್ ಮಾತಾಡ್ದೆ? ಏನ್ ಜೋರಾಗಿ ಹಂಗ ಹಿಂಗ ಬಿಲ್ಡಪ್ ಅಲ್ಲಿ ಮಾತಾಡ್ದೆ? ನಮ್ಮ ಹತ್ರನೇನಾ ಅದು?
ಏಯ್ ಏಯ್ ಏ ಚಿನ್ನ ಬಾ, ನೋಡಕ್ ಅಮ್ಮಾಕಿಂತರ ಅನಿಸ್ತಾನೆ.
ನಮ್ಮ ಏರಿಯಾಕ್ ಬಂದ್ಬಿಟ್ಟು
ಭಾಳಮ್ಮ
ಬಾ ಹೋಗೋಣ ಬಾ, ಇರ್ಲಿ
ಬಾಸ್ ಬಿಡೋದ್ ಬೇಡ ಬಾಸ್, ಹೇಳೋದ್ ಮತ್ತೆ ಕೇಳಿ
ಬಾ ಮಗ. ಇಂಥವ್ರನ್ನ ಎಷ್ಟು ಜನ ಇಟ್ಕೊಂಡು ಏನ್ ಮಾಡ್ತೇವೆ? ಹೊಟ್ಟೆ ಒಂದ್ ಇಟ್ಕೊಂಡ ನೋಡಿ ಇಲ್ಲಿ ಗುಂಡೆ ತರ. ಬಾ ಸಾಕ್ ಹೋಗೋಣ.
ಬಿಟ್ಬಿಡೋಣಂತೀರಾ?
ಇರ್ಲಿ ಬಾ,
ಅಂದ್ ನಾ ಇಟ್ಕೊಂತೀನಿ, ನಿನಗೆ ಯಾಕೆ ಬೇಕು ಲೇಪ, ತಪ್ಪಾಗೈತು ಹೋಗು.
ಏನೋ ನಮ್ಮ ಹುಡ್ಗ ಹೇಳ್ತಿದ್ದ ಉತ್ತರ ಕರ್ನಾಟಕ ಹುಡುಗರು ಒಳ್ಳೆ ಮನ್ಸಿರೋರಂತ, ಆ ಕಾರಣಕ್ಕೆ ಬಿಡ್ತಾ ಇದೀವಿ, ಹೋಗಿ
ಹಾಂ ಹಾಂ ಹಾಂ
ಬದುಕೋ ಗುರು ನೀನು.
ಆಯ್ತಾ? ಬೇರೆಯವ್ರು ಯಾರು ಆಗಿದ್ರೆ
ನಿನ್ನ ಇನ್ನೊಂದ್ಸರಿ ಬಂದಾಗ ಅವ್ರ ವಕಾಲತ್ ವಹಿಸ್ಕೊಂಡು ಮಾತಾಡಿದ್ರೆ ನಿನ್ ಕೆಳಗಡೆಯಿಂದ ಮೇಲ್ಗಡೆಯಿಂದ ಹಿಂಗ್ ಟರ್ ಅನ್ಸ್ಬಿಡ್ತದೆ.
ಏನ್ ಗೊತ್ತಾ, ಬಿಲ್ಡಪ್ ಎಲ್ಲ ಬೇಡ ನಮ್ಮ ಊರಿಗೆ ಬಂದ್ಬಿಟ್ಟು.
ನಮ್ಮ ಹುಡುಗನ್ಗೆ ಏನೋ ಗರು ಮಾಡ್ತೀಯಾ? ತಿಕ್ಕದ ಮೇಲೆ ಓದಿಬೇಕು ನಿಮಗೆಲ್ಲ,
ಸ್ಟೇಷನ್ ಅಲ್ಲಿ ಕೇಳು ನನ್ನ ಬಗ್ಗೆ ಹೇಳ್ತೀನಿ.
ಎದ್ರ ಮೇಲೆ ನನಗೆ ಬೇರೆ ಕೇಳಿಸ್ತಿರೋದು.
ತಿಕ್ಕದ ಮೇಲೆ ಸ್ಮೈಲು ಇಂಥ ದೌಲತ್ ಬಾ.
ಆಯ್ತು ಬಿಡಿ ಬಾಸ್.
ರಾಜ ನಿಮ್ಮವ್ರ ನಂಬಿ ಏನಿಲ್ಲ ನಡೆ ಬರ್ ಬೆಂಗಳೂರಾಗ ನಿಮ್ಮ ಮೌನ ರಾಜ ಹಂಗಿನೂ ಇಲ್ಲ. ನಿಮ್ಮ ಮೌನ ಪಿಂಡ್ರಿ ಮಕ್ಕಳ ಏನ್ ಜೋಡಾದ್ರಲಿ ನೀವು ಊರಿಗೆ ಹೆಂಗ್ ಹೋಲಿ ಮರ. ಹಂಗ್ಯಾಗ ಮೊಬೈಲ್ ಇತ್ತು, ಮೊಬೈಲ್ ಹೋಯ್ತು. ಯಾರಿಗೂ ಗೊತ್ತಲ್ಲ. ನಡ್ಕೋತ ನಮ್ಮ ಊರಿಗೆ ಹೋಗಿ ಬೆಳಕರಿದ್ರಾಗ ಎಲ್ಲರೂ ನೋಡಕಿನ ಮೊದಲು ನಮ್ಮ ಮನೆಗೆ ಹೋಗ್ಬೇಕು, ಇಲ್ಲಾಂದ್ರೆ ಕಾಲ್ ಮರಲೆ ಹೊಡೆಸ್ಕೊಂತೀನಿ ನಾವು ಊರಾಗ. ನಿಮ್ಮವ್ರ.